ಜೀವನದಲ್ಲಿ ಒಬ್ಬ ಮನುಷ್ಯ ಎರಡು ಬಾರಿ ತನ್ನನ್ನು ತಾನೇ ಅಳೆದು ತೂಗ್ತಾನೆ. ಒಂದು ಆಂತರಿಕವಾಗಿ, ಮತ್ತೊಂದು ಬಾಹ್ಯವಾಗಿ. ಆಂತರಿಕ ದೃಷ್ಟಿ ಓರ್ವ ಮನುಷ್ಯನನ್ನ ಬದಲಿಸುವಷ್ಟು ಬಾಹ್ಯ ನೋಟ ಆವರಿಸಲಾರದು. ಹೀಗೆ ಆಂತರಿಕವಾಗಿ ಹುಡುಕಾಟ ನಡೆಸಿದ ಕೆಲವರು ಮಹಾನ್ ಸಾಧನೆಯನ್ನೇ ಮಾಡಿಬಿಟ್ಟಿದ್ದಾರೆ. ಅಂತಹ ಪುಣ್ಯಾತ್ಮರಲ್ಲಿ ಒಬ್ಬರು ಇವತ್ತಿನ ಸಂಚಿಕೆಯ ಮುಖ್ಯ ಅತಿಥಿಗಳು arya shankara guruji. ದೇವರಲ್ಲೇ ನಂಬಿಕೆ ಇಲ್ಲದವರು ಮಹಾವತಾರ ಬಾಬಾರನ್ನೇ ದರ್ಶಿಸಿಕೊಂಡು ಅವರ ಮಾರ್ಗದರ್ಶನದಂತೆ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡಿ ಸುಮಾರು 12 ವರ್ಷಗಳಿಂದ ನಿರಂತರವಾಗಿ ಕ್ರಿಯಾ ಕುಂಡಲಿನಿ ಯೋಗವನ್ನ ಅಂತರ್ಗತ ಮಾಡಿಕೊಂಡಿದ್ದಾರೆ. ಇದೀಗ ಬಾಬಾರವರ ಆಜ್ಞೆಯಂತೆ ಜನಸಾಮಾನ್ಯರಿಗೆ ಕ್ರಿಯಾ ಕುಂಡಲಿನಿಯ ಮೂಲಕ ಜನಸೇವೆ ಮಾಡಲು ಮುನ್ನುಡಿ ಇಟ್ಟಿದ್ದಾರೆ. ಓರ್ವ ಮನುಷ್ಯ ಎಂಥದ್ದೇ ಸಮಸ್ಯೆ ಇದ್ರೂ 100ಕ್ಕೆ 100% ಪರಿಹಾರವನ್ನು ಮಾಡಿಕೊಡ್ತಾರೆ. ತಮ್ಮ ಕಣ್ಣನ್ನು ಕಳೆದುಕೊಂಡಿದ್ದರೂ ಅಂತರ್ಚಕ್ಷುವನ್ನ ಸಿದ್ಧಿಸಿಕೊಂಡಿರುವ arya shankara ಗುರೂಜಿಯವರು ಇದೀಗ ಜನರ ಸೇವೆಗಾಗಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಇಂದಿನ ಅತಿಥಿ ದೇವೋಭವ ಸಂಚಿಕೆಯಲ್ಲಿ ಗುರೂಜಿಯವರ ಸಂದರ್ಶನ ನಿಮ್ಮ ಮುಂದೆ.
ಈ ದೇವರು ನಂಬಿಕೆ ಅನ್ನೋದೇ ಇರಲಿಲ್ಲ ನನ್ನ ಜೀವನದಲ್ಲಿ. ಒಂದು ಆಕ್ಸಿಡೆಂಟ್ ಆಗಿ ನನಗೆ ಒಂದು ಲೆಫ್ಟ್ ಸೈಡ್ ಒಂದು ಬಲವಾಗಿ ಒಂದು ಏಟ್ ಬಿದ್ದಿತ್ತು ತಲೆಗೆ. ನಂಬಿಕೆನೇ ಹೋಗ್ಬಿಟ್ಟಿತ್ತು ನನಗೆ. ಇದ್ದಾಗ ನನಗೆ ಯಾಕೆ ದೇವರು ಈ ಥರ ಮಾಡ್ದ, ನನ್ನ ದೃಷ್ಟಿ ಯಾಕೆ ಕಿತ್ಕೊಂಡ ಅಂತ ಕೋಪ ನನಗೆ. ಜೀವನನೇ ಬೇಡ, ಬದುಕೇ ಬೇಡ ಅನ್ಸ್ಬಿಟ್ಟು ನಾನು ಹ್ಯಾಂಗ್ ಮಾಡ್ಕೊಳ್ಳಿಕ್ಕೆ ಹೋಗಿದ್ದೆ. ನಾನು ಕೆಳಗಡೆ ಹಿಂಗೆ ಬೀಳಬೇಕು, ಆ ಸಮಯದಲ್ಲಿ ಒಂದು ವಾಯ್ಸ್, ನೀನು ನನಗೆ ಬೇಕು ಬಾ. ಅವ್ರ ಜೊತೆ ಮಾತಾಡ್ತಿದ್ದೆ. ಕ್ರಿಯಾ ಕುಂಡಲಿನಿ ಯೋಗ ಕಲಿಸ್ಕೊಡಿ ಅಂತ ಕೇಳಿದೆ. ಆಗ ನನ್ನ ವಯಸ್ಸು ಬಂದು 16 ವರ್ಷ. ಇವತ್ತು ನೀವು ದೇವ್ರು ಇದ್ದಾರೆ ಅಂತ ಕೇಳಿದ್ರೆ ಖಂಡಿತ ಇದ್ದಾರೆ, ನಾ ತೋರಿಸ್ತೀನಿ.
ಅತಿಥಿ ದೇವೋಭವ ನಮ್ಮ ನಂಬಿಕೆಯ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಶ್ವೇತಾ ದಾವಣಗೆರೆ. ವೀಕ್ಷಕರೇ, ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಕಷ್ಟ ಸುಖ ಅನ್ನೋದು ಇದ್ದೇ ಇರುತ್ತೆ. ಆದರೆ ಕೆಲವ್ರ ಜೀವನದಲ್ಲಿ ಸುಖ ಅನ್ನೋದು ಹೆಚ್ಚಾಗಿದ್ರೆ ಇನ್ನು ಕೆಲವ್ರ ಜೀವನದಲ್ಲಿ ಬರೀ ಕಷ್ಟನೇ ಇರುತ್ತೆ. ಸುಖ ಇದ್ದಾಗ ದೇವ್ರನ್ನಾಗ್ಲಿ ಗುರುಗಳನ್ನಾಗ್ಲಿ ನೆನ್ಪು ಮಾಡ್ಕೊಳ್ಳೋದು ಖಂಡಿತ ತುಂಬಾನೇ ಕಡಿಮೆ ಅಂತ ಹೇಳ್ಬೋದು. ಇನ್ನು ಕಷ್ಟ ಬಂದಾಗ ಪೂಜೆ ಪುನಸ್ಕಾರ, ಹೋಮ ಹವನ, ದೇವರು ದಿಂಡ್ರು, ನಾನಾ ರೀತಿಯ ಒಂದು ಸಲಹೆಗಳಾಗಿರ್ಬೋದು ಅಥವಾ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಒದ್ದಾಡ್ತಾ ಇರ್ತೀವಿ. ಇದೆಲ್ಲ ಮಾಡಿದರೂ ಕೂಡ ಕೆಲವೊಮ್ಮೆ ನಮಗೆ ತಕ್ಕ ಫಲ ಸಿಗೋದಿಲ್ಲ. ಆಗ ಕೊನೆಗೆ ಉಳಿಯೋದೇ ಈ ಜೀವನ ಸಾಕಪ್ಪ, ಇನ್ನೂ ಬೇಡ ಅನ್ನುವಂತಹ ನಿರ್ಧಾರ.
ಇಂಥ ನಿರ್ಧಾರವನ್ನು ತೆಗೆದುಕೊಂಡಂತಹ ವ್ಯಕ್ತಿ ಇವತ್ತು ನನಗೆ ಸಮಸ್ಯೆ ಇದೆ, ನಮ್ಮದು ಈ ರೀತಿ ಪ್ರಬಲವಾಗಿರುವಂತಹ ಕಷ್ಟಗಳಿದೆ, ಇದೆಲ್ಲವನ್ನು ಕೂಡ ತೀರಿಸ್ತೀರಾ ಅಂತ ಕೇಳುವಂತಹ ಬಂದವರಿಗೆ ಸಾಕಷ್ಟು ಪರಿಹಾರವನ್ನು ಕೊಟ್ಟಿದ್ದಾರೆ. ಅವರು ಇವತ್ತಿನ ನಮ್ಮ ಕಾರ್ಯಕ್ರಮದ ಅತಿಥಿ ದೇವೋಭವದ ಅತಿಥಿಯಾಗಿದ್ದಾರೆ. ಅವರೇ ಆತ್ಮಜ್ಞಾನಿಗಳಾಗಿರುವಂತಹ arya shankar guruji. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ಒಂದು ಖುಷಿಯ ವಿಚಾರ, ಆತ್ಮಜ್ಞಾನಿಗಳಾಗಿರುವಂತಹ arya shankar ಗುರೂಜಿಯವರ ಜೀವನ ಅಲ್ಲಿಂದ ಇಲ್ಲಿವರೆಗೂ ಹೇಗೆ ನಡೆದಿತ್ತು ಅನ್ನುವಂಥ ತಿಳ್ಕೊಳ್ಳೋದಕ್ಕೆ.
ಎಲ್ಲರಿಗೂ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ನನ್ನ ಒಂದು ಜೀವನದಲ್ಲಿ ಒಂದು ಏನು ಈ ಕಣ್ಣಿನ ಸಮಸ್ಯೆ ಆಯಿತು ನನ್ನ ವಿಚಾರದಲ್ಲಿ. ಅದಾದಮೇಲೆ ನನಗೆ ಈ ದೇವರು ನಂಬಿಕೆ ಅನ್ನೋದೇ ಇರಲಿಲ್ಲ ನನ್ನ ಜೀವನದಲ್ಲಿ. ನಾನು ಅಷ್ಟು ಸುಲಭವಾಗಿ ಯಾವುದೇ ದೇವರು ಒಂದು ದೇವಸ್ಥಾನಕ್ಕೆ ಎಲ್ಲೂ ಹೋಗ್ತಾ ಇರಲಿಲ್ಲ. ನಾನು ಸಹಜವಾಗಿ ನಂಬಿಕೆನೇ ಹೋಗ್ಬಿಟ್ಟಿತ್ತು ನನಗೆ. ಯಾಕಂದರೆ ನಾನು ಚೆನ್ನಾಗಿದ್ದೆ, ಎಲ್ಲ ನಿಮ್ಮಂತೆ ನಾನು ಓಡಾಡಿಕೊಂಡು ಚೆನ್ನಾಗಿದ್ದೆ. ಒಂದು ಆಕ್ಸಿಡೆಂಟ್ ಆಗಿ ನನಗೆ ಒಂದು ಲೆಫ್ಟ್ ಸೈಡ್ ಒಂದು ಬಲವಾಗಿ ಒಂದು ಏಟ್ ಬಿದ್ದಿತ್ತು ತಲೆಗೆ. ಅದಾದಮೇಲೆ ನಾನು ಎಲ್ಲ ಒಂದು ಟ್ರೀಟ್ಮೆಂಟ್ ತೊಗೊಂಡೆ. ನಾನು ತೊಗೊಂಡಿದ್ದು ಟ್ರೀಟ್ಮೆಂಟ್ ಇಲ್ಲ, ಸರಿ ನೋಡೋಣ ಅಂದ್ಬಿಟ್ಟು ಪ್ರತಿದಿನ ಅದು ನನಗೆ ವಿಷನ್ ಲೋ ಆಗ್ತಾ ಇತ್ತು. ಆ ಸಮಯದಲ್ಲಿ ಎಲ್ಲೇ ಒಂದು ಟ್ರೀಟ್ಮೆಂಟ್ ತೊಗೊಂಡ್ರು ಅದಕ್ಕೆ ಪರಿಹಾರನೇ ಸಿಗಲಿಲ್ಲ ನನಗೆ. ತುಂಬ ಬೇಸರ ಆಗೋಯ್ತು, ಜೀವನನೇ ಬೇಡ, ಇನ್ನು ನನ್ನ ಲೈಫ್ ಮುಗೀತು, ಇನ್ನು ಬದುಕಿದ್ದು ಏನು ಮಾಡೋಕ್ಕಾಗತ್ತೆ ಅಂತ. ಸಡನ್ಲಿ ಒಬ್ಬ ವ್ಯಕ್ತಿ ಜೀವನದಲ್ಲಿ ಈ ಥರ ಆದಾಗ ಅವನಲ್ಲಿ ತುಂಬಾ ಒಂದು ಏನಂದರೆ ಆತ್ಮಸ್ಥೈರ್ಯ ಕಡಿಮೆ ಆಗ್ಬಿಡುತ್ತೆ. ನನ್ನ ಜೀವನದಲ್ಲಿ ಅದೇ ರೀತಿ ಆಗಿ ನಾನು ಇನ್ನು ಈ ಜೀವನನೇ ಬೇಡ, ಬದುಕೇ ಬೇಡ ಅನ್ಸ್ಬಿಟ್ಟು ನಾನು ಸರಿ ಬೇಡ ಬಿಡು, ಇನ್ನು ನಾ ಇದ್ದು ಏನು ಮಾಡಬೇಕಾಗತ್ತೆ, ಹ್ಯಾಂಗ್ ಮಾಡ್ಕೊಳ್ಳಿಕ್ಕೆ ಹೋಗಿದ್ದೆ ನಾನು. ಆ ಸಮಯದಲ್ಲಿ ನಾನು ಯಾರೂ ಇರಲಿಲ್ಲ ಮನೇಲಿ. ಹ್ಯಾಂಗ್ ಮಾಡ್ಕೊಳ್ಳಿಕ್ಕೆ ಹೋದಾಗ ಕತ್ಗೆ ನಾನು ಚಾರ್ಜರ್ ವೈರು ಎಲ್ಲ ಹಾಕೊಂಬಿಟ್ಟಿದ್ದೆ. ಇನ್ನು ಕೆಳಗಡೆ ಇನ್ನು ಜಂಪ್ ಮಾಡಬೇಕು, ಮೇಲೆ ಒಂದು ನಮ್ಮದು ಹಳೆ ಮನೆ ಇದೆ, ಮನೇಲಿ ಒಂದು ಕಟ್ಟೆ ಮೇಲೆ ಕುತ್ಕೊಂಡು ಅದು ಹ್ಯಾಂಗ್ ಮಾಡ್ಕೊಳ್ಳಿಕ್ಕೆ ಮೇಲೆಗಡೆ, ಯಾಕಂದ್ರೆ ಚಿಕ್ಕ ಹುಡುಗ ಅದು ಕಟ್ಟಿ ಮೇಲೆ ಕಟ್ಟಿ ಒಂದು ಕೆಳಗಡೆ ಹಿಂಗೆ ಜಂಪ್ ಮಾಡಬೇಕು ಅನ್ನೋ ಸಮಯದಲ್ಲಿ ಒಂದು ನಮ್ಮನೇಲಿ ಬಾಬಾಜಿ ಫೋಟೋ ಇತ್ತು. ನಾನು ಪ್ರತಿ ಸಲ ದೇವ್ರನ್ನೆಲ್ಲ ಬೈಕೊಂಡೆಲ್ಲ ಓಡಾಡ್ತಿದ್ದೆ. ಅದಾದಮೇಲೆ ಅವ್ರು ಮಾತ್ರ ಸುಮ್ಮನೆ ನಮಸ್ಕಾರ ಮಾಡ್ತಿದ್ದೆ, ಏನೂ ಹೇಳ್ತಾ ಇರಲಿಲ್ಲ. ಹಿಂಗೆ ಕೆಳಗಡೆ ಹಿಂಗೆ ಬೀಳಬೇಕು, ಆ ಸಮಯದಲ್ಲಿ ಒಂದು ವಾಯ್ಸ್, ನೀನು ನನಗೆ ಬೇಕು ಬಾ, ನಿನ್ನಿಂದ ಒಂದು ಕಾರ್ಯ ಆಗೋದಿದೆ, ಈ ಥರ 3 ಸರಿ ನನಗೆ ಆ ವಾಯ್ಸ್ ಕೇಳಿಸ್ತು. ಅದು ಕೇಳ್ದಾದ್ಮೇಲೆ ಅದನ್ನು ತೆಗಿ ಅಂತ ಹೇಳಿದ್ರು. ತೆಗೆದೆ. ನಾನು ಸುತ್ತಮುತ್ತ ನೋಡಿದೆ, ಯಾರೂ ಇಲ್ಲ, ಮನೇಲಿ ನಾನು ಒಬ್ಬನೇ ಇದ್ದೀನಿ. ಸೊ ಯಾರು ಮಾತಾಡಿದ್ರು ಅಂತ ನಾನು ಸುಮ್ಮನೆ ಕುತ್ಕೊಂಡು 1 ಅವರ್ ಅಲ್ಲೇ ಕುತ್ಕೊಂಡು ಮನೇಲಿ ಯೋಚನೆ ಮಾಡ್ಕೊಂಡು ಕೂತಿದ್ದೆ. ಸರಿ ಆಯಿತು ಅಂದ್ಬಿಟ್ಟು ಹೊರಗಡೆ ಹೊರಟೋದೆ. ಹೊರಗಡೆ ಹೋದ್ಮೇಲೆ ಪ್ರತಿ ಸಲ ಎಲ್ಲೇ ಹೋದರು ಬಂದರು ಇದೇ ವಾಯ್ಸ್ ನಾನು ಕೇಳಿಸ್ತಾ ಇರೋದು.
ಏನು ಈ ಥರ ಆಗುತ್ತಲ್ಲ ಅಂತ ನಾನು ನೋಡಿದಾಗ ಆಮೇಲೆ ಒಂದ್ಸರಿ ನನಗೆ ಬಂದು ಕನ್ಸಲ್ಲಿ ಬಂದು ಹೇಳಿದ್ರು ಬಾಬಾಜಿ, ನಾನೇ ನಿನ್ನ ಜೊತೆ ಮಾತಾಡ್ತಿರೋದು, ನೀನು ಇದಕ್ಕಾಗಿ ಹುಟ್ಟಿಲ್ಲ, ನೀನು ಹುಟ್ಟಿರೋದು ಒಂದು ಕಾರ್ಯ ಮಾಡೋದಿದೆ, ಅದಕ್ಕೋಸ್ಕರ ಬಾ ಅಂತ. ಆಮೇಲೆ ಪ್ರತಿ ಸಲ ಅವರು ನನ್ಗೆ ಕನ್ಫರ್ಮ್ ಆಯ್ತಲ್ಲ, ಅವ್ರ ಜೊತೆ ಮಾತಾಡ್ತಿದ್ದೆ. ಮಾತಾಡುವಾಗ ಕೇಳಿದ್ರು ಒಂದು ದಿವಸ, ಏನು ಬೇಕು ನಿನಗೆ ಅಂತ ಕೇಳಿದ್ರು. ನಾನು ಕೇಳಿದೆ, ಗುರುಗಳೇ ಕ್ರಿಯಾ ಕುಂಡಲಿನಿ ಯೋಗ ಕಲಿಸ್ಕೊಡಿ ಅಂತ ಕೇಳಿದೆ. ಆಗ ನನ್ನ ವಯಸ್ಸು ಬಂದು 16 ವರ್ಷ. 16 ವರ್ಷ ಹೇಳಿದರು, ಬೇಡ ಇದು ತುಂಬ ಕಷ್ಟ, ಕಠಿಣ, ಕಠೋರವಾಗಿದೆ, ಇದು ಅಷ್ಟು ಸುಲಭ ಅಲ್ಲ, ಮಾಡ್ಲಿಕ್ಕಾಗಲ್ಲ, ನಿಂದು ಇನ್ನೂ ಸಣ್ಣ ವಯಸ್ಸಿದೆ, ಇದು ಮಾಡೋಕ್ಕಾಗಲ್ಲ ನಿನ್ನ ಕೈಲಿ, ಮತ್ತೆ ನಿನ್ನ ದೃಷ್ಟಿ ಕೊಡ್ತೀನಿ, ನಿನ್ಗೆ ಐಶ್ವರ್ಯನೂ ಕೊಡ್ತೀನಿ, ಇದು ಆದಮೇಲೆ ನೀನು ಎಂಜಾಯ್ ಮಾಡು ಜೀವನ ಲೈಫ್ನ ಅಂದರು. ನಾನು ಇಲ್ಲ ಬೇಡ, ನನಗೆ ಕಣ್ಣು ದೃಷ್ಟಿ ಬೇಡ, ಈ ಕ್ರಿಯಾ ಯೋಗ ಕುಂಡಲಿನಿ ಶಕ್ತಿ ಒಂದು ಯೋಗ ಧ್ಯಾನ ಬೇಕು ನನಗೆ, ಹೇಳ್ಕೊಡಿ ಅಂತ ಕೇಳಿದೆ. ಆಮೇಲೆ ಇಲ್ಲ ಅಂತ ಹೇಳಿದ್ರು, ಯೋಚನೆ ಮಾಡು ಅಂತ. ಇಲ್ಲ ನನಗೆ ಬೇಕು ಅಂತ ಹಠ ಮಾಡಿದೆ. ಸರಿ ಅಂದ್ಬಿಟ್ಟು ನನಗೆ ಇದನ್ನು ದೀಕ್ಷೆ ಕೊಟ್ಟರು ಗುರುಗಳು. ಇದಾದ್ಮೇಲೆ ಇದು ಪ್ರಾಕ್ಟೀಸ್, ಇದು 12 ವರ್ಷ ಕಾಲ ನಾನು ಮಾಡಿರೋಂಥದ್ದು.
ಓಕೆ, ಈಗ ನೀವು ಹೇಳಿದ್ರಿ ನನಗೆ ದೇವ್ರ ಮೇಲೆ ನಂಬಿಕೆ ಇರಲಿಲ್ಲ, ಅದರಲ್ಲೂ ಈ ರೀತಿ ಆಕ್ಸಿಡೆಂಟ್ ಆಗಿ ಈ ರೀತಿ ಎಲ್ಲ ಸಮಸ್ಯೆ ಆದಮೇಲಂತೂ ಸಂಪೂರ್ಣ ನಂಬಿಕೆನೇ ಹೋಯ್ತು ಅಂತ ಹೇಳಿ. ಮನೆಯಲ್ಲಿ ಯಾರಾದರೂ ಈ ರೀತಿ ಮೆಡಿಟೇಷನ್ನು ಅಥವಾ ದೇವರು ದಿಂಡ್ರು ಅಂತೇಳಿ ಯಾರಾದರೂ ಮಾಡ್ತಾ ಇದ್ರಾ? ಒಂದೇ ಸತಿ ನಿಮ್ಮ ನಂಬಿಕೆ ಬಂದಿದ್ದು ಹೇಗೆ ಅಂತೇಳಿ?
ನನಗೆ ನಂಬಿಕೆ ಬಂದಿದ್ದು ನಮ್ಮ ಗುರುಗಳು ಬಾಬಾಜಿಯಿಂದ. ಬಾಬಾಜಿಯಿಂದ ನನ್ನ ನಂಬಿಕೆ ಬಂದಿದ್ದು. ಯಾಕಂದರೆ ದೇವ್ರನ್ನೇ ನಂಬ್ತಾ ಇರಲಿಲ್ಲ ನಾನು. ಪ್ರತಿ ಸಲ ದೇವ್ರನ್ನೆಲ್ಲ ಬೈಕೊಂಡು ಓಡಾಡ್ತಿದ್ದೆ. ಯಾವ ಟೆಂಪಲ್ಗೆ ಹೋಗಿ ಪ್ರಸಾದ ಕೊಟ್ಟರೆ ಬಿಸಾಡ್ಬಿಡ್ತಿದ್ದೆ ನಾನು. ಯಾಕಂದರೆ ನಾನು ತಪ್ಪು ಮಾಡಿಲ್ಲ, ನಾನೇನು ಮಾಡಿದ್ದೀನಿ, ಒಬ್ರಿಗೆ ಮೋಸ ಮಾಡಲ್ಲ, ಒಬ್ರಿಗೆ ಅನ್ಯ. ಯಾಕಂದರೆ ನನ್ನ ಒಂದು ಸಣ್ಣ ವಯಸ್ಸಲ್ಲಿ ಒಂದು ನನ್ನ ತಾಯಿ ಹೇಳಿದ ಒಂದು ಮಾತಿತ್ತು, ಸುಳ್ಳು ಹೇಳ್ಬಾರ್ದು, ಕಳ್ತನ ಮಾಡಬಾರ್ದು, ಮೋಸ ಮಾಡಬಾರ್ದು, ಒಬ್ರಿಗೆ ಅನ್ಯಾಯ ಮಾಡಬಾರ್ದು ಅಂತ ಈ ಒಂದು ವರ್ಡ್ಸ್ ಹೇಳಿದ್ರು ನನಗೆ. ಅದು ಯಾವಾಗಲೂ ತಲೆಯಲ್ಲಿತ್ತು. ಪ್ರತಿ ಸಲ ನಾನು ಯಾವುದೋ ಈ ಥರ ತಪ್ಪು ಮಾಡದಿರ ಇದ್ದಾಗ ನನಗೆ ಯಾಕೆ ದೇವರು ಈ ಥರ ಮಾಡ್ದ, ನನ್ನ ದೃಷ್ಟಿ ಯಾಕೆ ಕಿತ್ಕೊಂಡ ಅಂತ ಕೋಪ ನನಗೆ. ತುಂಬ ಶಾರ್ಟ್ ಟೆಂಪರ್ ನಾನು, ತುಂಬ ಕೋಪಿಷ್ಟ, ಯಾರೂ ಮಾತಾಡ್ತಿರ್ಲಿಲ್ಲ, ಅಷ್ಟು ಕೋಪಿಷ್ಟ ಇದ್ದೆ ನಾನು. ಅದಾದಮೇಲೆ ಯಾವಾಗ ಗುರುಗಳು ಈ ಅನುಗ್ರಹ ಆಯಿತು, ಗುರುಗಳ ಮುಖಾಂತರ ನನಗೆ ಈ ಒಂದು ಶಕ್ತಿ ಬಂದಮೇಲೆ ಇವತ್ತು ನೀವು ದೇವರಿದ್ದಾರೆ ಅಂತ ಕೇಳಿದ್ರೆ ಖಂಡಿತ ಇದ್ದಾರೆ, ನಾ ತೋರಿಸ್ತೀನಿ, ನೀವು ಬನ್ನಿ, ನಾನು ಖಂಡಿತ ನನ್ನ ಗುರುಗಳು ಕೊಟ್ಟಿರೋ ಜ್ಞಾನದಲ್ಲಿ ಅವ್ರು ನನಗೆ ಹೇಳ್ಕೊಟ್ಟಿರೋ ಒಂದು ವಿದ್ಯೆಗಳಾಗಿರ್ಬೋದು, ಶಕ್ತಿಯಾಗಿರ್ಬೋದು, ಪ್ರತಿಯೊಂದರಲ್ಲೂ ನಿಮಗೆ ದೇವರು ಎಲ್ಲಿದ್ದಾನೆ ಅಂತ ನಾನು ತೋರಿಸ್ತೀನಿ, ಖಂಡಿತ ಬನ್ನಿ, ದೇವ್ರು ಖಂಡಿತ ಇದ್ದಾರೆ.
ಓಕೆ, ಈಗ ಕೆಲವೊಬ್ಬರು ಹೇಳ್ಬೋದು, ಸಾಮಾನ್ಯ ಆಗಿದ್ದಂಥ ವ್ಯಕ್ತಿ ಅಸಾಮಾನ್ಯವಾಗಿ ನಾನು ದೇವ್ರು ತೋರಿಸ್ತೀನಿ, ಗುರೂಜಿ ಆಗಿದ್ದೀನಿ ಅಂತಂದರೆ ಅದು ಒಪ್ಕೊಳ್ಳೋಕೆ ಹೇಗೆ ಸಾಧ್ಯ ಅಂತ ಹೇಳಿ.
ಜನರಲ್ ಆಗಿ. ಈಗ ನೋಡಿ, ನನ್ನ ಒಂದು ಗೆಟಪ್ ಹೀಗೆ ಇದೆ, ನಾನು ಎಲ್ಲೇ ಹೋದರೂ ಎಲ್ಲೇ ಬಂದರೂ ಹೀಗೆ. ನಾನು ಇವತ್ತಿಗೂ ನನ್ನ ಗುರೂಜಿ ಅಂತ ಒಪ್ಕೊಳ್ಳಿ ಅಂತ ಯಾರನ್ನೂ ಕೇಳಿಲ್ಲ, ಯಾರೂ ನನ್ನ ಸ್ವಾಮೀಜಿ ಅಂತ ಕರೀರಿ ಅಂತ ನಾನು ಹೇಳಿಲ್ಲ. ನಾನೊಬ್ಬ ಭಕ್ತ ಅಷ್ಟೇ, ಭಕ್ತಿಯಿಂದ ಭಗವಂತನ ಕಂಡಿದ್ದೀನಿ, ನೀವು ಭಕ್ತಿಯಿಂದ ಕಾಣಿ, ನೀವು ನನ್ನ ಗುರೂಜಿ ಅಂತ ಕರೀರಿ, ನನ್ನನ್ನು ಒಂದು ಗುರುಗಳಾಗಿ ನೋಡಿ ಅಂತ ನಾನು ಯಾವತ್ತೂ ಹೇಳಲ್ಲ. ನಾನು ಒಬ್ಬ ಭಕ್ತ, ಅವರೇ, ಅವ್ರನ್ನ ನೋಡ್ಬೇಕು ಯಾವಾಗಲೂ. ಇದು ನನ್ನ ವಿಚಾರ. ಇವತ್ತಿದ್ರು ಭಕ್ತಿಯಿಂದ ಮಾತ್ರ ಭಗವಂತನ ಕಾಣಲಿಕ್ಕಾಗತ್ತೆ. ಭಗವಂತ ಎಲ್ಲೂ ಇಲ್ಲ, ನಮ್ಮ ಆತ್ಮದಲ್ಲಿ ಇರೋದು. ನಾನು ಇವತ್ತು ಆತ್ಮದಲ್ಲಿ ಆ ಪರಮಾತ್ಮನ ಕಂಡುಕೊಂಡಿರೋದು. ಯಾಕಂದರೆ ಜ್ಞಾನದಿಂದ ಆ ಒಂದು ಶಕ್ತಿ ನಮಗೆ ಜ್ಞಾನ ಬೇಕು. ನನ್ನ ಗುರುಗಳ ಮುಖಾಂತರ ನನಗೆ ಜ್ಞಾನ ಸಿಕ್ತು. ಇವತ್ತು ಭಗವಂತ ಎಲ್ಲೂ ಇಲ್ಲ, ನಮ್ಮ ಆತ್ಮದಲ್ಲೇ ಇರೋದು. ಆತ್ಮ, ಜೀವಾತ್ಮ, ಪರಮಾತ್ಮ ಅಂತ ಇದೆ. ನಮ್ಮ ಆತ್ಮನ ಪರಿಶುದ್ಧಗೊಳಿಸಿ ಆ ಜೀವಾತ್ಮದಲ್ಲಿ ಲೀನ ಮಾಡಿ ಆ ಜೀವಾತ್ಮದಿಂದ ಆ ಪರಮಾತ್ಮನ ಕಾಣಬೇಕು. ನಮ್ಮ ಆತ್ಮಕ್ಕೆ ಅಷ್ಟು ಶಕ್ತಿ ಇದೆ. ಆತ್ಮ ಇವತ್ತಿದ್ದು ನಿರಂತರ, ದೇಹಕ್ಕೆ ಸಾವು, ಆತ್ಮಕ್ಕಲ್ಲ. ಆತ್ಮಕ್ಕೆ ಈ ಎಲ್ಲ ಶಕ್ತಿಗಳನ್ನು ತಗೊಳ್ಳುವಂಥದ್ದು ಇದೆ. ಹಾಗಾಗಿ ಆತ್ಮ ಯಾವತ್ತೂ ಸದಾ ಇರುತ್ತೆ, ನಿರಂತರವಾಗಿರುತ್ತೆ.
ಖಂಡಿತ. ಇನ್ನು ಈ ಒಂದು ಗುರೂಜಿ ಆಗೋದಕ್ಕಿಂತ ಮುಂಚೆ ಆರ್ಯಶಂಕರ್ ಅವರು ಯಾವ ರೀತಿ ಅವರ ಜೀವನವನ್ನು ಕಂಡ್ಕೊಂಡಿದ್ರು ಅಂತೇಳಿ, ಅಂದರೆ ಈಗ ಬಾಲ್ಯದಲ್ಲಾಗಿರ್ಬೋದು, ಕಾಲೇಜಿಗೆ ನೀವು ಹೇಳಿದ್ರಿ 16 ವರ್ಷ ಇವಾಗಿನ್ನೂ ನಾನು ಚಿಕ್ಕ ಹುಡುಗ ಅಂತ ಹೇಳಿ.
ನಾನು 10th last, ನನ್ನ 10ನೇ ಕ್ಲಾಸ್, 10ನೇ ತರಗತಿ ಅಷ್ಟೇ ನಾನು ಓದಿದ್ದು. ಆಮೇಲೆ ಕಾಲೇಜ್ ಜಾಯ್ನ್ ಆದಾಗ ನನಗೆ ವಿಷನ್ ಲೋ ಆಗ್ತಿತ್ತು, ಸ್ವಲ್ಪ ಸ್ಲಿಪ್ ಆಗೋದು, ಬೀಳೋದು, ಈ ಥರ ಎಲ್ಲ ಆಗೋದು, ನನಗೆ ಸ್ವಲ್ಪ ತೊಂದರೆ ಆಗೋದು. ಹಾಗಾಗಿ ನಾನು ಸ್ಟಾಪ್ ಮಾಡಿಬಿಟ್ಟೆ, ಹೋಗಲಿಲ್ಲ ಕಾಲೇಜ್ಗೆ. ಆಮೇಲೆ ಮನೇಲೇ ಇದ್ದೆ, ಸಣ್ಣ ಪುಟ್ಟ ಹಿಂಗೆ ಓಡಾಡಿಕೊಂಡು, ಆಮೇಲೆ ಏನು ಮಾಡೋದು ಸುಮ್ಮನೆ ಇದ್ದೆ. ಇದ್ದಾಗ ಒಂದು 2000 ಒಂದು ಇದರಲ್ಲಿ ಒಂದು ದಿವಸ ನನ್ನ ಒಂದು ಜೀವನದಲ್ಲಿ ಗುರುಗಳ ಮುಖಾಂತರ ನನಗೆ ಈ ಒಂದು ಯೋಗ ಮಾಡಲಿಕ್ಕೆ ಪ್ರಾಕ್ಟೀಸ್ ಮಾಡಿದೆ. ಏನಕ್ಕಂದರೆ ಮನಃಶಾಂತಿ ನೆಮ್ಮದಿಗೋಸ್ಕರ ನಾನು ಮಾಡಿದ್ದು. ಅದಾದಮೇಲೆ ಮನಃಶಾಂತಿ ನೆಮ್ಮದಿ ಮಾಡ್ತಾಯಿದ್ದೆ, ಇದೇನೋ ಖುಷಿ ಆಗ್ತಿದ್ದಲ್ಲ ನನಗೆ, ನೆಮ್ಮದಿ ಸಿಗ್ತಾಯಿದೆ, ಶಾಂತಿ ಸಿಗ್ತಲ್ಲ ಅಂದ್ಬಿಟ್ಟು ಆಮೇಲೆ ಗುರುಗಳಲ್ಲಿ ಕೇಳಿ ಈ ಕ್ರಿಯಾಕುಂಡಲಿನಿ ಶಕ್ತಿನ ಪಡ್ಕೊಂಡಿದ್ದು.
ವೀಕ್ಷಕರೇ, ನಿಮಗೂ ಕೂಡ ಈ ಕಾರ್ಯಕ್ರಮ ಹೇಗನ್ನಿಸ್ತು, ಜೊತೆಗೆ ನಿಮ್ಮಲ್ಲೂ ಏನಾದರೂ ಪ್ರಶ್ನೆಗಳಿದ್ದರೆ, ಗೊಂದಲಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ದಯವಿಟ್ಟು ಕೇಳಿ. ಹಾಗೆಯೇ ಗುರೂಜಿಯವರನ್ನ ಭೇಟಿ ಮಾಡಬೇಕಾದ್ರೆ ಕೆಳಗಡೆ ಹೋಗ್ತಾ ಇರುವಂಥ ನಂಬರ್ಗೆ ನೀವು ಕಾಲ್ ಮಾಡಿ ಭೇಟಿ ಮಾಡ್ಬೋದು. ನಿಮ್ಮದೇ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಪರಿಹಾರವನ್ನು ತಿಳಿಸ್ತಾರೆ. ಅದ್ರ ಜೊತೆ ಜೊತೆಗೆ ನೀವು ಕೂಡ ಕ್ಲಾಸಸ್ನ ಅಟೆಂಡ್ ಮಾಡಬೇಕಂದ್ರೆ ದಯವಿಟ್ಟು ಇಲ್ಲಿ ಆನ್ಲೈನ್ ಕ್ಲಾಸಸ್ ಇಲ್ಲ, ಆಫ್ಲೈನ್ ಕ್ಲಾಸಸ್ ಇದೆ. ಅದು ಕೂಡ 6 ತಿಂಗಳ ಕಾಲ ಕಲಿಯುವಂಥ ಆಫ್ಲೈನ್ ಕ್ಲಾಸಸ್ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.